ಹಲೋ ಸ್ನೇಹಿತರ, welcome back. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಯೂಟ್ಯೂಬಿನಲ್ಲಿ ಬರುವಂಥ ಈ ರೀತಿ ಪ್ರಾಬ್ಲಮ್ಗಳು, ರಿಯೂಸ್ ಕಂಟೆಂಟ್ ಮತ್ತು copyright strike ಗೈಡ್ಲೈನ್ಸ್ ಏನಕ್ಕೋಸ್ಕರ ಬರುತ್ತಪ್ಪ, ಈ ರೀತಿ ಬಂದರೆ ಏನೆಲ್ಲ ಮಾಡಬೇಕು, ಯಾವ ರೀತಿ ಇದಕ್ಕೆ ಸೊಲ್ಯೂಷನ್ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗೆ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮೊದಲನೇದಾಗಿ ರಿಯೂಸ್ ಕಂಟೆಂಟ್ ಏನಕ್ಕೋಸ್ಕರ ಬರುತ್ತಪ್ಪ ಅಂದರೆ, ರಿಯೂಸ್ ಕಂಟೆಂಟ್ ನೀವು ಆಲ್ಮೋಸ್ಟ್ ಏನು ಮಾಡಿರ್ತೀರ ಪ್ರಾಬ್ಲಮ್ಮು, ಕೆಲವೊಂದು ಸೆಲೆಬ್ರಿಟಿ ವಿಡಿಯೋ ಅಂಥ ವಿಡಿಯೋಗಳನ್ನ ಯಾರೋ ಒಬ್ಬ ಯೂಟ್ಯೂಬರ್ ಹಾಕಿರ್ತಾರೆ, ಅವರಿಗೆ ಮಾನಿಟೈಸ್ ಆಗಿರಲ್ಲ, ಕಡಿಮೆ ಸಬ್ಸ್ಕ್ರೈಬರ್ ಇರ್ತಾರೆ. ಅಂಥ ವಿಡಿಯೋಗಳನ್ನ ಕಾಪಿ ಮಾಡ್ಕೊಂಡ್ಬಿಟ್ಟು ನಿಮ್ಮ ಚಾನಲಲ್ಲಿ ಅಪ್ಲೈ ಮಾಡಿಬಿಡ್ತಾರೆ. ಅದಕ್ಕೆ ಕಾಪಿರೈಟ್ ಬರೋದಿಲ್ಲ, ಆ ಟೈಮ್ನಲ್ಲಿ ಕಾಪಿರೈಟ್ ಬರೋದಿಲ್ಲ ಸ್ನೇಹಿತರೆ. ಆದರೆ ಅದು ಮಾನಿಟೈಸ್ ಟೈಮಲ್ಲಿ ನಿಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತದೆ, ರಿಯೂಸರ್ ಕಂಟೆಂಟ್ ಅಂತ ಬರುತ್ತದೆ. ಆವಾಗ ನೀವು ಮಾನಿಟೈಸ್ ಅಪ್ಲೈ ಮಾಡಿದ್ರು ಮಾನಿಟೈಸ್ ಆಗಲ್ಲ, ಈ ರೀತಿ ಪ್ರಾಬ್ಲಮ್ ಆಗುತ್ತದೆ. ಮತ್ತೆ ಆ ವಿಡಿಯೋನ ಡಿಲೀಟ್ ಮಾಡಬೇಕಾಗುತ್ತೆ. ಡಿಲೀಟ್ ಮಾಡಿದ್ರೆ ಏನೆಲ್ಲ ಆಗ್ಬೋದು ಅನ್ನೋದಾದರೆ, ಡಿಲೀಟ್ ಮಾಡಿದ್ರೆ ನಿಮ್ಮ ವಿಡಿಯೋಗೆ ಬಂದಂಥ ವಾಚ್ ಟೈಮ್ ಮತ್ತೆ ಪೂರ್ತಿಯಾಗಿ ಡಿಲೀಟ್ ಆಗುತ್ತೆ. ಮತ್ತೆ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಸೆಕೆಂಡ್ ಬಂದ್ಬಿಟ್ಟು copyright strike. Copyright strike ಏನಕ್ಕೋಸ್ಕರ ಕೊಡ್ತಾರಪ್ಪ ಅಂದರೆ, ನೀವು ಯಾರ್ದೋ ಒಂದು ವಿಡಿಯೋ ಅಥವಾ ಸಾಂಗ್ನ ಕಾಪಿ ಮಾಡ್ಕೊಂಡು ಹಾಕಿರ್ತೀರ, ಸಾಂಗ್ ಅಥವಾ ಸಾಂಗ್ ಅಂತೂ ಬ್ಯಾಕ್ಗ್ರೌಂಡಲ್ಲಿ ಅಥವಾ ಸಾಂಗ್ ಹಾಕಿರ್ತೀರ. ಅದು ಏನಾಗುತ್ತೆ, ಯೂಟ್ಯೂಬಿಂದ ಅವ್ರು ಯಾವುದು ಓನರ್ ಇರ್ತಾರಲ್ಲ, ಆ ಸಾಂಗ್ ಓನರ್ ಯಾರು ಇರ್ತಾರಲ್ಲ ಅವ್ರಿಗೆ ಮೆಸೇಜ್ ಹೋಗುತ್ತೆ, ಇಮೇಲಲ್ಲಿ ಮೆಸೇಜ್ ಹೋಗುತ್ತೆ. ಅವರು copyright strike ಕೊಡ್ಬೋದಾ ಬೇಡವಾ ಅಂತ ಮೆಸೇಜ್ ಹೋಗುತ್ತೆ. ಆ ಸಮಯದಲ್ಲಿ ಅವರು copyright strike ಓಕೆ ಅಂತ ಕೊಟ್ಟಿದ್ರೆ ಆವಾಗ ನಿಮ್ಮ ವಿಡಿಯೋ ಪೂರ್ತಿ ರಿಮೂವ್ ಆಗುತ್ತೆ ಸ್ನೇಹಿತರೆ. ಯೂಟ್ಯೂಬಿನಲ್ಲೇ ನಿಮ್ಮ ವಿಡಿಯೋ ರಿಮೂವ್ ಆಗುತ್ತೆ ಮತ್ತು ಆ ವಿಡಿಯೋ ಇದ್ದರೂ ಕೂಡ ವೇಸ್ಟು ಸ್ನೇಹಿತರೆ ನಿಮ್ಮ ಅಕೌಂಟ್ನಲ್ಲಿ. ಮತ್ತೆ ನೀವು ನಿಮ್ಮ ಹಕ್ಕನ್ನು ಚಲಾಯಿಸಬಹುದು. ಯೂಟ್ಯೂಬ್ ಸ್ಟುಡಿಯೋ ಹೋಗ್ಬಿಟ್ಟು ನೀವು ಮತ್ತೆ ನಿಮ್ಮ ಆ ವಿಡಿಯೋನ copyright strike ಇಲ್ಲ ಅವರಿಗೆ ಹೇಳ್ಕೋಬೇಕು. ನೀವು ಕಂಪಲ್ಸರಿ ಅದು ತಪ್ಪು ಮಾಡಿದರೆ ಅವರ ಇಮೇಲ್ ID ಸಿಗುತ್ತದೆ. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹಿಂಗೆ ಹೋದ ತಕ್ಷಣ ಇದನ್ನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಅವರ ಇಮೇಲ್ ಅಡ್ರೆಸ್ ಸಿಗುತ್ತದೆ. ಅದು ಆ ಇಮೇಲ್ ಅಡ್ರೆಸ್ ತೊಗೊಂಡ್ಬಿಟ್ಟು ಅವರಿಗೆ ನೀವು ಇಮೇಲಲ್ಲಿ ಸೆಂಡ್ ಮಾಡ್ಬೋದು. ವಾಪಸ್ ರಿಟರ್ನ್ ತೊಗೊಳ್ಳಿ ಕಾಪಿರೈಟ್ ಸ್ಟ್ರೈಕು ಅಂತ ಹೇಳಿ, ಪ್ರಾಬ್ಲಮ್ ಆಗಿದೆ ಸಾರಿ ಅಂತ ಹೇಳಿ ಏನೋದು ಒಂದು ಕನ್ವಿನ್ಸ್ ಮಾಡ್ಕೊಂಡು ಇದು ಮಾಡ್ಬೋದು. ಅದು ಬಿಟ್ಟರೆ ಅದು ನಿಮ್ಮ ತಪ್ಪಿಲ್ಲ ಅಂದರೆ ಮತ್ತೆ ನೀವು ನಿಮ್ಮ ಹಕ್ಕನ್ನು ಈ ರೀತಿ ಚಲಾಯಿಸ್ಬೋದು. ನಿಮ್ಮ ಊರು ಅದೇನೇನು ಕೇಳುತ್ತೆ ಡೀಟೇಲ್ಸ್ ಹಾಕಿಬಿಟ್ಟು ನೀವು ಕಂಪ್ಲೇಂಟ್ ಮಾಡ್ಬೋದಾಗಿದೆ ಸ್ನೇಹಿತರೆ. ಅದೇ ರೀತಿ ಮೂರನೇದು ಬಂದ್ಬಿಟ್ಟು ಗೈಡ್ಲೈನ್. ಗೈಡ್ಲೈನ್ಸ್ಗಳು ಏನಕ್ಕೋಸ್ಕರ ಬರ್ತಾವಪ್ಪ ಯೂಟ್ಯೂಬ್ನಲ್ಲಿ ಅನ್ನೋದಾದರೆ, ಯೂಟ್ಯೂಬ್ನಲ್ಲಿ ಗೈಡ್ಲೈನ್ಸ್ ಕೆಲವೊಬ್ಬರಿಗೆ ಮಾತ್ರ ಬಂದಿದೆ ಸ್ನೇಹಿತರೆ. ಅದು ಏನಕ್ಕೋಸ್ಕರ ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ. ಗೈಡ್ಲೈನ್ಸು ನೀವು ಕೆಲವೊಂದು ವಿಡಿಯೋನ ನೋಡ್ತಾ ಇರ್ತೀರಿ, ಇನ್ಸ್ಟಾಗ್ರಾಮು ಅಥವಾ ಮೋಜಲ್ಲೋ ಯಾವುದೋ ಒಂದು ಆ್ಯಪಲ್ಲಿ ನೋಡ್ತಾ ಇರ್ತೀರ, ಸೋಷಿಯಲ್ ಮೀಡಿಯಾ ಆ್ಯಪಲ್ಲಿ. ಆ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಚೆನ್ನಾಗಿ ಅನಿಸ್ಬಿಟ್ಟು ನೀವು ಅದನ್ನು ಕಾಪಿ ಮಾಡ್ಕೊಂಡ್ಬಿಟ್ಟು ಆ ವಿಡಿಯೋನ ನೀವು ಡೈರೆಕ್ಟ್ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀರಾ. ಯೂಟ್ಯೂಬ್ಗೆ ಆ ರೀತಿ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ, ಗೈಡ್ಲೈನ್ಸ್ ಬರುತ್ತೆ. ಏನಕ್ಕೋಸ್ಕರ ಗೈಡ್ಲೈನ್ಸ್ ಬರುತ್ತೆ ಅಂದರೆ, ನೀವು ಆ ವಿಡಿಯೋಕ್ಕೆ ಆ ಯಾವ ಆ್ಯಪ್ದಿಂದ ತೊಗೊಂಡಿರ್ತಾರಲ್ಲ ಆ ಆ್ಯಪ್ದು ಏನಾದರೂ ಒಂದು ಸ್ವಲ್ಪ ಲೋಗೋ ಇದ್ದರೆ ಸಾಕು, ಡೈರೆಕ್ಟ್ ಯೂಟ್ಯೂಬಿನಿಂದ ಗೈಡ್ಲೈನ್ಸ್ ಬರುತ್ತೆ. ಇದರಿಂದನೂ ನಿಮ್ಮ ಚಾನಲ್ಲು ಸ್ಟಾಪ್ ಆಗೋ ಸಾಧ್ಯತೆ ಇರ್ತದೆ. ಮಿನಿಮಮ್ ಸ್ನೇಹಿತರೆ ಗೈಡ್ಲೈನ್ಸು ಸ್ಟ್ರೈಕ್ ರೇಟು ಎಲ್ಲ ಮೂರಷ್ಟೇ ಇರುತ್ತೆ ಸ್ನೇಹಿತರೆ. 90 ದಿನಗಳಲ್ಲಿ 3 ಸ್ಟ್ರೈಕ್ ರೇಟ್ ಬಂದರೆ ನಿಮ್ಮ ಅಕೌಂಟ್ ಡಿಲೀಟ್ ಆಗುತ್ತೆ. ಅದೇ ರೀತಿ 90 ದಿನಗಳಲ್ಲಿ 3 ಗೈಡ್ಲೈನ್ಸ್ ಬಂದರೂ ನಿಮ್ಮ ಅಕೌಂಟ್ ಡಿಲೀಟ್ ಆಗುತ್ತೆ. ಆದಷ್ಟು ಎಚ್ಚರಿಕೆಯಿಂದಿರಿ, ಓನ್ ಕಂಟೆಂಟ್ ಕೊಡ್ತಾ ಇರಿ. ಇದೇ ರೀತಿ ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಗೈಡ್ಲೈನ್ ಬರೋ ಹಾಗೆ, ಸ್ಟ್ರೈಕ್ ರೇಟ್ ಬರೋ ಹಾಗೆ ಯಾವುದೋ ಒಂದು ವಿಡಿಯೋನ ಕಾಪಿ ಮಾಡ್ಕೊಂಡು ಹಾಕಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ನಿಮ್ಮದೇ ಆದಂಥ ಓನ್ ಕಂಟೆಂಟ್ ಕೊಡಿ. ನೀವು ನನ್ನ ಯೂಟ್ಯೂಬಿನಲ್ಲಿ ನನ್ನ ಪ್ರೊಫೈಲನ್ನು, ನನ್ನ ಚಾನಲನ್ನು ಓಪನ್ ಮಾಡಿಕೊಳ್ಳಿ. ಯೂಟ್ಯೂಬ್ ಅಪ್ಡೇಟ್ಸ್ ಅಂತ ಇರುತ್ತೆ ಪ್ಲೇಲಿಸ್ಟು, ಆ ಪ್ಲೇಲಿಸ್ಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಯೂಟ್ಯೂಬಿಗೆ ಬೇಕಾದಂಥ ಎಲ್ಲ ರೀತಿ ವಿಡಿಯೋಗಳು ಇರುತ್ತವೆ ಸ್ನೇಹಿತರೆ.